ನಿವೇದಿತಾ ಕೂಡ ಈಗ ಮತ್ತೊಂದು ಸಿಹಿ ಸುದ್ದಿಯೊಂದನ್ನು ಕೊಟ್ಟಿದ್ದಾಳೆ ಅಂದರೆ ಹೇಳ್ಬೋದು. ಹೌದು, ಮೊನ್ನೆ ಮೊನ್ನೆ ತಾನೇ ಚಂದನ್ ಶೆಟ್ಟಿ ಜೊತೆ ಈಗ ಡೈವರ್ಸನ್ನು ಕೂಡ ತೆಗೆದುಕೊಂಡಂಥ ನಿವೇದಿತಾ ಕೂಡ ಈಗ ಹೊಸ ಸುದ್ದಿಯೊಂದನ್ನು ಕೊಟ್ಟಿದ್ದಾಳೆ. ಹೌದು, ಸದ್ಯದಲ್ಲಿ ಹಂಗಾರೆ ಎರಡನೇ ಮದುವೆ ಏನಾದ್ರು ಆಗ್ತಿದ್ದಾರೆ, ಎರಡನೇ ಮದುವೆ ಸುದ್ದಿ ಹೇಳಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿವೇದಿತಾ ಗೌಡ ಬಿಗ್ ಬಾಸ್ನಿಂದ ಚಂದನ್ ಶೆಟ್ಟಿ ಪರಿಚಯ ಆಗಿ ಅಲ್ಲಿ ಅಣ್ಣ ತಂಗಿ ಅಂತ ಪರಿಚಯ ಮಾಡಿಕೊಂಡು ನಂತರ ಹೊರಗಡೆ ಬಂದು ಯುವ ದಸರಾದಲ್ಲಿ ಕೂಡ ದೊಡ್ಡ ಸೀನ್ ಮಾಡಿಕೊಂಡು ಇದೆಲ್ಲ ಆದ ನಂತರ ಸದ್ಯ ಮದುವೆ ಜೀವನಕ್ಕೆ ಕೂಡ ಕಾಲಿಟ್ಟರು. ಸದ್ಯ ಅವರ ದಾಂಪತ್ಯ ಜೀವನಕ್ಕೆ 4 ವರ್ಷ ಅನ್ನೋಷ್ಟಾಗಿ ಈಗ ತಿಲಾಂಜಲಿ ಕೂಡ ಬಿಡಲಾಯಿತು. ಸದ್ಯ ಈಕೆಯ ಜೊತೆ ಕನ್ನಡದ ಒಬ್ಬ ಪ್ರಖ್ಯಾತ ನಟ ಮತ್ತು ಆ್ಯಂಕರ್ ಹೆಸರು ಕೂಡ ಕೇಳಿ ಬಂತು. ಆತರ ಜೊತೆ ಇರೋ ಅಕ್ರಮ ಸಂಬಂಧವೇ ಸಕ್ರಮ ಮಾಡಲು ಈ ಥರ ಹೊರಟಿದ್ದಾಳೆ ಅಂತ ಹೇಳಲಾಗಿತ್ತು. ಸದ್ಯ ಅದೇನೇ ಇರ್ಬೋದು, ಆದರೆ ಇನ್ನೊಂದು ಕಡೆ ಈಗ ಎರಡನೇ ಮದುವೆ ಯಾವಾಗ ಅಂತ ಸಾಕಷ್ಟು ಜನರಿಗೆ ಕೇಳಿದ್ದಾರೆ. ಸದ್ಯದಲ್ಲಿ ಆಗ್ತೀನಿ, ನಿಮಗೆಲ್ಲ ತಿಳಿಸ್ಬಿಟ್ಟೆ ನಾನು ಮದುವೆ ಆಗೋದು ಅಂತಲೂ ಕೂಡ ಇಲ್ಲಿ ಹೇಳಿದ್ದಾಳೆ. ಇನ್ನೇನು ನನ್ನೊಂದು ದೊಡ್ಡ ಒಂದು ಸಾಂಗ್ ಬರ್ತಿದೆ, ತುಂಬಾ ತುಂಬಾ ಅದ್ಭುತವಾಗಿ ಅದರಲ್ಲಿ ಅಭಿನಯಿಸಿದ್ದೀನಿ, ದಯವಿಟ್ಟು ಆ ಸಾಂಗಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು ಅಂತಲೂ ಕೂಡ ಈ ಮೂಲಕ ಕೇಳ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ಆಗ ನೀವು ನಿಮ್ಮ ಬಾಯ್ ಫ್ರೆಂಡ್ ಯಾರು ಅಂತ ಕೇಳ್ಬೋದು ಅಂತ ಹೇಳಿಕ್ಕೆ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ನಾನು ತಂದು ನಿಲ್ಲಿಸ್ತೀನಿ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾಳೆ. ಸದ್ಯ ಹಾಗಾದರೆ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.